ನಮಸ್ತೆ ಎಲ್ರಿಗೂ. ಡಿ ಕೆ ಶಿವಕುಮಾರ್ನ ಒಂದು ಸಮಾಧಾನ ಪಡಿಸಲು Siddaramaiah ಪಾಳಯದಿಂದ 2028ರ ಸೂತ್ರ. ಕಾಂಗ್ರೆಸ್ನಲ್ಲಿ ಒಂದು ಹೊಸ ಆಂತರಿಕ ಗೊಂದಲ ಅಂತಾನೆ ಹೇಳ್ಬೋದು. ಎಸ್, ಕರ್ನಾಟಕ ಒಂದು ಕಾಂಗ್ರೆಸ್ನಲ್ಲಿ ಸಂಭಾವ್ಯ ನಾಯಕತ್ವ ಬದಲಾವಣೆಯ ಚರ್ಚೆ ತೀವ್ರಗೊಂಡಿದೆ. ಪಕ್ಷದ ಹೈಕಮಾಂಡ್ ಈ ವಿಷಯದ ಬಗ್ಗೆ ಮೌನವಾಗಿದ್ದಾರೆ. ಇನ್ನು ಸಂಭಾವ್ಯ ನಾಯಕತ್ವ ಬದಲಾವಣೆಯ ಬಗ್ಗೆ ಈ ಒಂದು ನ್ಯೂಸ್ ಹೆಚ್ಚುತ್ತಿರುವುದರಿಂದ ಮುಖ್ಯಮಂತ್ರಿ Siddaramaiah ನವರು ನಿಷ್ಠಾವಂತರು, ಹೆಚ್ಚುತ್ತಿರುವ ಒತ್ತಡ ನಿರ್ವಹಿಸಲು ಒಂದು ಹೊಸ ಒಂದು ಸೂತ್ರವನ್ನು ಮಂಡಿಸಿದ್ದಾರೆ ಎಂದು ನಂಬಲಾಗಿದೆ. ಓಕೆನಾ? ಸೊ 2028ರ ಸೂತ್ರ ಏನು? Siddaramaiah ನವರು ಮುಖ್ಯಮಂತ್ರಿ ಅಧಿಕಾರಾವಧಿಯ ಒಂದು 5 ವರ್ಷಗಳ ಪೂರ್ಣ ಅವಧಿಯನ್ನು ಖಚಿತಪಡಿಸಿಕೊಳ್ಳಲು ಅವರ ಬೆಂಬಲಿಗರು ರಾಜಕೀಯ ಹೊಂದಾಣಿಕೆಯನ್ನು ಪ್ರಸ್ತಾಪಿಸಿದ್ದಾರೆ ಅಂತ ಹೇಳಲಾಗ್ತಿದೆ. ಹಾಗೆ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರನ್ನ 2028ರ ವಿಧಾನಸಭಾ ಚುನಾವಣೆಗೆ ಒಂದು ಪಕ್ಷದ ಮುಖ್ಯಮಂತ್ರಿ ಅಭ್ಯರ್ಥಿಯಾಗಿ ಅಧಿಕೃತವಾಗಿ ಬಿಂಬಿಸಬೇಕು. ಪಕ್ಷದಲ್ಲಿ ಹೊಂದಾಣಿಕೆ ಮತ್ತು ಸಮತೋಲನ ಕಾಯ್ದುಕೊಳ್ಳುವ ಉದ್ದೇಶಕ್ಕೆ ಈ ತಂತ್ರ ರೂಪಿಸಲಾಗುತ್ತಿದ್ದರೂ ಹೊಸ ಗೊಂದಲವನ್ನು ಹುಟ್ಟು ಹಾಕಿದೆ ಅಂತ ಹೇಳಲಾಗ್ತಿದೆ. ಸೊ ಅಂದ್ರೆ ಏನಂತ ಹೇಳ್ತಿದ್ದಾರೆ ಅಂದ್ರೆ, ಇಲ್ಲಿ ಕಂಪ್ಲೀಟ್ ಆಗಿ ಸಿಎಂ Siddaramaiah ನವರೇ ಈ ಒಂದು ಸಿಎಂ ಹುದ್ದೆಯಲ್ಲಿ ಮುಂದುವರಿತಾರೆ. ಆದರೆ 2008ರ ವಿಧಾನಸಭಾ ಚುನಾವಣೆಗೆ ಪಕ್ಷದ ಮುಖ್ಯಮಂತ್ರಿ ಅಭ್ಯರ್ಥಿನ ನಾವು ಘೋಷಿಸಬೇಕು, ಅದು ಡಿ ಕೆ ಶಿವಕುಮಾರ್ ಆಗಿರ್ಬೇಕು ಅಂತ ಕೆಲವರ ಮಾತು ಕೂಡ ಆಗಿದೆ. ಸೊ ಇನ್ನು ಕೆಲವರು ಹೇಳ್ತಿರೋದು ಬೇರೆಯವ್ರನ್ನು ಮಾಡಬೇಕು ಅನ್ನೋ ಒಂದು ಮಾತು ಕೂಡ ಕೇಳಬರ್ತಿದೆ. ಹಾಗೆ ಉನ್ನತ ಹುದ್ದೆಯ ಮಹತ್ವಾಕಾಂಕ್ಷೆಗಳನ್ನು ಹೊಂದಿರುವ ಡಿ ಕೆ ಶಿವಕುಮಾರ್ AICC ಮಟ್ಟದಲ್ಲಿ ಸದ್ದಿಲ್ಲದೆ ಲಾಬಿ ಮಾಡ್ತಾ ಇದ್ದಾರೆ ಎಂದು ಬಲ್ಲ ಮೂಲಗಳಿಂದ ಹೇಳುತ್ತಿದೆ. ಓಕೆನಾ? ಇದನ್ನು ಗ್ರಹಿಸಿದ Siddaramaiah ಅವರ ಪಾಳೆಯವು ಮುಂದಿನ ಚುನಾವಣೆ ಬರೋವರೆಗೂ ನಾಯಕತ್ವ ಬದಲಾವಣೆ ಆಗದಂತೆ 2028 ಈ ಸೂತ್ರವನ್ನು ರೂಪಿಸಿ ಅಂತ ಹೇಳಲಾಗ್ತಿದೆ. ಸೊ ಯಾವ ಮಟ್ಟಕ್ಕೆ ಇಲ್ಲಿ ಬದಲಾವಣೆ ಆಗುತ್ತೆ ಕಾದು ನೋಡಬೇಕು. ಹಾಗೆ ಈ ಕ್ರಮವು 2028ರ ಚುನಾವಣೆಯನ್ನು ಒಂದು Siddaramaiah ನವರ ನೇತೃತ್ವದಲ್ಲಿ ವಹಿಸಲಿದ್ದಾರೆ ಅಂತ ಹೇಳಲಾಗ್ತಿದೆ. ಹಾಗೆ ಹಲವು ನಿಷ್ಠಾವಂತರು ಸಾರ್ವಜನಿಕವಾಗಿ ಘೋಷಿಸಿದ್ದ ಒಂದು ಇಂದಿನ ನಿಲುವಿನಿಂದ ತೀಕ್ಷ್ಣವಾಗಿ ವ್ಯತ್ಯಾಸವನ್ನು ಸೂಚಿಸುತ್ತೆ ಅಂತ ಹೇಳಿದ್ದಾರೆ. ಅದ್ಯಾಗೋ ಈ ಹೊಸ ಸೂತ್ರ ಒಂದು ಸಾರ್ವತ್ರಿಕವಾಗಿ ಅಂಗೀಕರಿಸಲ್ಪಟ್ಟಿಲ್ಲ ಅಂತ ಹೇಳಲಾಗ್ತಿದೆ. ಹಾಗೆ ಈ ಒಂದು ಇದಕ್ಕೆ ಸತೀಶ್ ಜಾರಕಿಹೊಳಿ ವಿರೋಧ. ಕಾಂಗ್ರೆಸ್ನಲ್ಲಿ ಒಂದು ಸಿಎಂ ಹುದ್ದೆಯ ಬದಲಾವಣೆಯ ಒಂದು ಏನಿದೆ ಒಂದು ಆ ಒಂದು ಸ್ಥಿತಿಗತಿ ಶಮನಗೊಳಿಸುವ ಸೂತ್ರವನ್ನ ಇದು ಹೊಂದಿದ್ದರೂ ಕೂಡ ಅದು ವಿರುದ್ಧ ಪರಿಣಾಮವನ್ನುಂಟು ಮಾಡುವ ಒಂದು ಹಿರಿಯ ಒಂದು ಕಾಂಗ್ರೆಸ್ ನಾಯಕ ಹಾಗೂ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಇದಕ್ಕೆ ವಿರೋಧ ವ್ಯಕ್ತಪಡಿಸ್ತಾರೆ ಅಂತ ಹೇಳಲಾಗ್ತದೆ. ಹಾಗೆ ಕಾಂಗ್ರೆಸ್ನಲ್ಲಿ ಒಂದು ಉನ್ನತ ಹುದ್ದೆಗೆ ಮತ್ತೊಬ್ಬ ಸಂಭಾವ್ಯ ಸ್ಪರ್ಧಿ ಸೂಕ್ಷ್ಮವಾಗಿ ಏನಾದರೂ ಸೂಕ್ಷ್ಮವಾಗಿ ನಾವು ಅದನ್ನು ನೋಡಿದ್ರೆ ದೃಢವಾಗಿ ಈ ವಿಚಾರ ತಿರಸ್ಕರಿಸಿದ್ದಾರೆ ಅಂತ ಹೇಳಲಾಗ್ತಿದೆ. ಹಾಗೆ ಯಾರನ್ನೂ ಹೆಸರಿಸದೆ ಅವರು 2028ರಲ್ಲಿ ಮುಖ್ಯಮಂತ್ರಿ ಹುದ್ದೆಗೆ ತಾವೂ ಸಹ ಸ್ಪರ್ಧಿ ಎಂದು ಈಗಾಗಲೇ ಹೇಳಿದ್ದಾರೆ ಅಂತ ಹೇಳಲಾಗ್ತಿದೆ. ಒಟ್ಟಾರೆ ಅವರ ಹೇಳಿಕೆಗಳನ್ನು Siddaramaiah ಬಣ ಹಾಗೂ ಡಿ ಕೆ ಶಿವಕುಮಾರ್ ಬಣ ಒಂದು ರಾಜಕೀಯ ಎಚ್ಚರಿಕೆ ಎಂದು ವ್ಯಾಪಕವಾಗಿ ಅರ್ಥೈಸಿಕೊಂಡಿದೆ. ಸತೀಶ್ ಜಾರಕಿಹೊಳಿ ಹೇಳಿಕೆಯು Siddaramaiah ನವರ ಒಂದು ಹತ್ತಿರದ ನಾಯಕರಲ್ಲಿಯೂ ಸಹ ಅಸಮಾಧಾನವನ್ನು ಉಂಟು ಮಾಡಿದೆ ಅಂತ ಹೇಳಲಾಗ್ತಿದೆ. ಓಕೆನಾ? ಸೊ ಒಟ್ಟಾರೆ ಉತ್ತರಿಸಲಾಗದ ಪ್ರಶ್ನೆಗಳು ಯಾವುದು ಇಲ್ಲಿ ನೋಡೋದಾದ್ರೆ, ರಾಜ್ಯ ಕಾಂಗ್ರೆಸ್ನಲ್ಲಿ 3 ಅಧಿಕಾರ ಕೇಂದ್ರಗಳು ಹೊರಹೊಮ್ಮುತ್ತಿರುವುದರಿಂದ ಮತ್ತು ನಿಷ್ಠೆಗಳು ಒಂದು ಗೋಚರವಾಗಿ ಬದಲಾಗ್ತಿದೆ. ಕರ್ನಾಟಕ ಕಾಂಗ್ರೆಸ್ ಈಗ ಸೂಕ್ಷ್ಮವಾದ ಒಂದು ಆಂತರಿಕ ಯುದ್ಧವನ್ನ ಎದುರಿಸುತ್ತಿದೆ, ಒಳೊಳಗೆ ತುಂಬಾ ಒಂದು ಸ್ಥಿತಿಗತಿ ಚೇಂಜ್ ಆಗ್ತಿದೆ ಅಂತ ಬಿಜೆಪಿ ಅವರು ಕೂಡ ಮಾತಾಡ್ಕೋತಾ ಇದ್ದಾರೆ. ಸೊ ಅವರಲ್ಲೇ ಹೊಂದಾಣಿಕೆ ಇಲ್ಲ. ಇಲ್ಲಿ ನೋಡಿದ್ರೆ ಬಿಜೆಪಿಯನ್ನೋಳು ಹೊಂದಾಣಿಕೆ ಇಲ್ಲ, ಬಟ್ ಆದ್ರೂ ಕೂಡ ಬಿಜೆಪಿ ಅವರು ಈಗ ಒಂದು ಪ್ರೆಸೆಂಟ್ ಯಾವ್ದು ಗೌರ್ಮೆಂಟ್ ಇದೆ ಅದ್ರ ಬಗ್ಗೆ ಟೀಕೆ ಮಾಡೋದು ಅದು ಕಾಮನ್. ಸೊ ಹಾಗಾಗಿ ಮಾತನಾಡ್ತಿದ್ದಾರೆ. ಓಕೆನಾ? ಒಟ್ಟಾರೆ 2028ರ ಚುನಾವಣೆ ಸಿದ್ಧತೆಗೆ ತೊಂದರೆಯಾಗಲಿದ್ದು, ಮುಂಬರುವ ತಿಂಗಳುಗಳಲ್ಲಿ ಇದು ಒಂದು ಹೆಚ್ಚು ತೀವ್ರವಾದ ನಾಯಕತ್ವದ ಒಂದು ಜಗಳಕ್ಕೆ ದಾರಿ ಮಾಡಿಕೊಡ್ಬೋದು ಅಂತ ಹೇಳಲಾಗ್ತಿದೆ. ಸದ್ಯಕ್ಕೆ ಕರ್ನಾಟಕದ ರಾಜಕೀಯ ಕಾರಿಡಾರ್ಗಳಲ್ಲಿ ಒಂದು ಪ್ರಶ್ನೆ ದಟ್ಟವಾಗಿದೆ. 2028ರ ಪ್ರಸ್ತಾವನೆಯು ಡಿ ಕೆ ಶಿವಕುಮಾರ್ನನ್ನ ಒಂದು ಸಮಾಧಾನ ಪಡಿಸಬೇಕು, ಹಾಗೆ ಮತ್ತೆ ಇನ್ನೂ 2.5 ವರ್ಷ ಸರ್ಕಾರವನ್ನು ಸ್ಥಿರಗೊಳಿಸಬೇಕು, ಅಂದ್ರೆ ಸ್ಥಿರತೆ ಕಾಪಾಡ್ಕೋಬೇಕು ಸರ್ಕಾರದಲ್ಲಿ, ಅಥವಾ ಅಧಿಕಾರಕ್ಕಾಗಿ ತೀವ್ರ ತ್ರಿಕೋನ ಸ್ಪರ್ಧೆ ಹುಟ್ಟು ಹಾಕುತ್ತದೆ ಎಂಬ ಒಂದು ಕುತೂಹಲ ಕೂಡ ಹೆಚ್ಚಾಗಿ ಕಾಣ್ತಾ ಇದೆ. ಓಕೆನಾ? ಸೊ ಒಟ್ಟಾರೆ ಯಾರು ಈ ಒಂದು ಫ್ಯೂಚರ್ ಸಿಎಂ, ಇದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ ಕಮೆಂಟ್ ಮುಖಾಂತರ ತಿಳಿಸಿ. ಇದೇ ರೀತಿ ಒಂದು ಹೆಚ್ಚಿನ ಅಪ್ಡೇಟ್ಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಧನ್ಯವಾದಗಳು.